ಹ್ಮ್ ತಾಯಿ ಅಂತಕ್ಕಂಥವಳು ಹೆಂಗಿರ್ತಾಳೆ ಅಂತಂದ್ರೆ, ತನ್ನ ಮಗ ಸಾವ ಸಾವಿರ ತಪ್ಪು ಮಾಡಿರ್ಲಿ, ತನ್ನ ಮಗನ ದಂಡಿಸ್ಬೋದು ಅಷ್ಟೇ, ಆದ್ರೆ ತನ್ನ ಮಗನ್ನ ಬಿಟ್ಕೊಂಡ್ ಕೊಡುವಂತ ಮನೋಭಾವ ಆಕೆಲಿರಲ್ಲ. ಶ್ರೀಮಾತೆಯವರ ತಾಯಿ ತನ್ನ ಮಾತೃತ್ವಕ್ಕೆ ಒಂದು ಘಟನೆ ಬರುತ್ತೆ ಶ್ರೀಮಾತೆಯವ್ರ ಜೀವನದಲ್ಲಿ, ರಾಮಕೃಷ್ಣರ ಜೀವನದಲ್ಲೂ ಅದು ಚೆನ್ನಾಗಿದೆ. ಏನಂತಂದ್ರೆ, ಶ್ರೀಮಾತೆಯವರು ಪ್ರತಿದಿನ ರಾಮಕೃಷ್ಣರಿಗೆ ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಕೊಡ್ತಕ್ಕಂಥದ್ದು. ಶ್ರೀಮಾತೆಯವರು ಪ್ರತಿದಿನ ಅದನ್ನ ಸ್ವಚ್ಛಂದವಾಗಿ ಆ ಮಾಡಿಬಿಟ್ಟು, ಶ್ರೀಮಾತೆಯವರು ಪವಿತ್ರವಾದ ಪವಿತ್ರವಾದವರು ಮಾತ್ರ ಏನಾದ್ರೂ ಅಡುಗೆ ಮಾಡಿದ್ರೆ ಮಾತ್ರ ರಾಮಕೃಷ್ಣರು ತಿಂತಾ ಇದ್ರು. ಇಲ್ಲಿದ್ರೆ ಅದು ಅವರಿಗೆ ಊಟ ಸೇರ್ತಾ ಇರಲಿಲ್ಲ ರಾಮಕೃಷ್ಣರಿಗೆ. ಶ್ರೀಮಾತೆಯವ್ರ ಹತ್ರ ಶ್ರೀಮಾತೆಯವರು ಹಿಂಗೆ ಆ, ಒಂದ್ಸರಿ ರಾಮಕೃಷ್ಣರಿಗಂತ ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಕೊಡಬೇಕು, ದಾರಿಲಿ ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಾಗ ಮಧ್ಯೆ, ಅಮ್ಮ ಇವತ್ತು ಒಂದಿನ ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ಆಕೆ ಬಂದ್ಲು. ಬಂದು, ಅಮ್ಮ ಇವತ್ತೊಂದಿನ ನಾನು ಕೊಟ್ಬಿಡ್ತೀನಿ ಆ, ರಾಮಕೃಷ್ಣರಿಗೆ ನಾನು ಕೊಡ್ಬೇಕಂತಿದ್ದ. ಶ್ರೀಮತಿಯವ್ರು ಕೊಟ್ಟರು. ಅದನ್ನ ತಗೊಂಡು ಆಕೆ ಹೋದ್ಲು. ರಾಮಕೃಷ್ಣರು ಏನೋ ಮಾಡ್ತಾ ಕೂತಿದ್ರು, ಅಲ್ಲಿ ಇಟ್ಬಿಟ್ಲು, ಬಂದ್ಲು ವಾಪಸ್. ಬಂದಾಗ ರಾಮಕೃಷ್ಣರ್ಗೆ ಏನ್ ಮಾಡಿದ್ರು ಅದನ್ನ ತಿನ್ಲಿಕ್ಕೆ ಆಗ್ತಾ ಇಲ್ಲ. ಹ್ಮ್ ರಾಮಕೃಷ್ಣರಿಗೆ ಆ, ಶ್ರೀಮತಿ ಅವ್ರನ್ನ ಕರೆಸ್ತಾರೆ, ನೀನು ಯಾರ ಹತ್ರ ಅಂದ್ರೆ ಯಾರಂದ್ರೆ ಅವ್ರ ಹತ್ರನೇ ನೀನು ಕಳಿಸ್ಲಿಕ್ಕೆ ಹೋಗ್ಬೇಡ. ಹ್ಮ್ ಊಟನ ಯಾರ ಹತ್ರ ಅಂದ್ರೆ ಅವ್ರ ಹತ್ರನೇ ಪರಿಶುದ್ಧವಾದ, ನಿನಗೆ ಗೊತ್ತಿದೆ ತಾನೇ ನಾನು ನನಗೆ ಅದು ತಿನ್ಲಿಕ್ಕೆ ಆಗಲ್ಲ ಅಂತ, ನೀನ್ ಕಳಿಸ್ ಕಳಿಸ್ಬೇಡ ಅಂತ ಹೇಳ್ತಾರೆ. ರಾಮಕೃಷ್ಣರು ಆ ಥರ ಅಂದ ತಕ್ಷಣನೇ ಶ್ರೀಮತಿ ಅವ್ರು ಹೇಳ್ತಾರೆ, ಏನು ನನ್ನ ನೀವು ಇನ್ ಮುಂದೆ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳು, ನನಗೆ ಇವಾಗ ನನಗೆ ಹೇಳೋಗ್ಬೇಕು ನೀನು ಅಂತ ಹೇಳ್ತಾರೆ. ಅದಕ್ಕೆ ಶ್ರೀಮಾತೆ ಅವರು, ಇಲ್ಲ ನನಗೆ ಅದಾಗಲ್ಲ, ಅಮ್ಮ ಅಂತ ಯಾರಾದ್ರೂ ಕ ಬಂದ್ ಬಂದು ನನ್ನ ಅಮ್ಮ ಅಂತ ಯಾರಾದ್ರೂ ಅಂದ್ಬಿಟ್ರೆ, ಅಮ್ಮ ಅಂತ ಒಂದು ಮಾತಂದ್ರೆ ಸಾಕು, ನಾನು ಅವ್ರು ಕೇಳಿದ್ನೆಲ್ಲ ಕೊಟ್ಬಿಡ್ತೀನಿ.